ಹಾಯ್ ಫ್ರೆಂಡ್ಸ್, ಇವತ್ತು ಕೂಡ ನಾನು ಪುಷ್ಟಿ ಪೌಡರಿಂದ ಒಂದು ರೆಸಿಪಿನ ಮಾಡಿದ್ದೇನೆ. ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ idli ಬರ್ತದೆ ಅಂತ ಹೇಳಿ. ದೋಸೆಗೆ ಹೇಗೆ ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ದಿದ್ನೋ ಅದೇ ಸೇಮ್ ಅಳತೆಯಲ್ಲೇ ಇಡ್ಲಿಗೂ ನಾನು ಬ್ಯಾಟರ್ ರೆಡಿ ಮಾಡ್ತಾ ಇದ್ದೇನೆ. ಇದಕ್ಕೆ ಒಂದು ಗ್ಲಾಸ್ ಉದ್ದಿನ ಬೇಳೆನ ಮೂರು ಸಲ ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡು ಮತ್ತೆ ಪುನಃ ನೀರು ಹಾಕಿ ಆರು ಅಥವಾ ಎಂಟು ಗಂಟೆಗಳ ಕಾಲ ಇದನ್ನು ನೆನೆಯಿಟ್ಟು ನೈಸ್ ಪೇಸ್ಟಾಗಿ ರುಬ್ಬಿ ತಗೊಳ್ಬೇಕು. ಈಗ ಒಂದು ಪಾತ್ರೆಗೆ ಎರಡು ಗ್ಲಾಸ್ ಆಗುವಷ್ಟು ಪುಷ್ಟಿ ಹಿಟ್ಟನ್ನು ತಗೊಂಡಿದ್ದೇನೆ. ಕಾಲು ಚಮಚ ಸೋಡಾ ಉಪ್ಪು, ಒಂದು ಚಮಚ ಉಪ್ಪು, ಎರಡು ಗ್ಲಾಸ್ ನೀರನ್ನು ತಗೊಂಡಿದ್ದೇನೆ. ಯಾವ ಗ್ಲಾಸಲ್ಲಿ ಹಿಟ್ಟು ಹಾಕಿದ್ದೆ ಅದೇ ಗ್ಲಾಸಲ್ಲಿ ನೀರನ್ನು ಹಾಕಿದ್ದೇನೆ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲೇ ಹಿಟ್ಟಿರಬೇಕು. ರುಬ್ಬಿಟ್ಟಂತಹ ಉದ್ದಿನಬೇಳೆ ಹಿಟ್ಟನ್ನು ಇದರ ಜೊತೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಪೂನಲ್ಲಿ ಎಲ್ಲ ಮಿಕ್ಸ್ ಮಾಡಿದರೆ ಅಷ್ಟು ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ. ಕೈಯನ್ನು ಚೆನ್ನಾಗಿ ತೊಳೆದು ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಏಳರಿಂದ ಎಂಟು ಗಂಟೆಗಳ ಕಾಲ, ಅಂದರೆ ನಾನು ಓವರ್ ನೈಟ್ ಇಟ್ಟಿದ್ದೇನೆ ಇದನ್ನು. ಬೆಳಿಗ್ಗೆ ನೋಡಿ ಬ್ಯಾಟರ್ ಎಷ್ಟು ಚೆನ್ನಾಗಿ ಉಬ್ಬಿದೆ. ಈಗ ಒಲೆಯಲ್ಲಿ idli ಪಾತ್ರೆಯನ್ನು ಇಟ್ಟು ನೀರನ್ನು ಕುದೀಲಿಕ್ಕೆ ಇಟ್ಟಿದ್ದೇನೆ. ಈಗ ಈ ಪ್ಲೇಟ್ಗೆ ಎಣ್ಣೆಯನ್ನು ಹಚ್ಚಿ ಹಿಟ್ಟನ್ನು ಹಾಕಿಟ್ಟಿದ್ದೇನೆ. ನೋಡಿ, ಈಗ ನೀರು ಕುದ್ದಿದೆ. idli ಬ್ಯಾಟರ್ ಹಾಕಿದ ಪ್ಲೇಟನ್ನು ಇದರ ಒಳಗಡೆ ಇಟ್ಟು ಬೇಯಿಸ್ಕೊಳ್ಳುವ. ನೋಡಿ, ಈಗ idli ಬೆಂದಿದೆ, ಚೆನ್ನಾಗಿ ಬೆಂದಿದೆ. ನೋಡಿ ಹೇಗೆ ಉಬ್ಬಿ ಬಂದಿದೆ. ನೋಡಿ, ಈಗ ನಾನು ತೆಗೆದು ತೋರಿಸ್ತೇನೆ ನಿಮಗೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ idli ಬರ್ತದೆ ಅಂತ ಹೇಳಿ. ಇಷ್ಟು ಸಾಫ್ಟಾಗಿ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದು ಎಷ್ಟು ಚಂದ. ನಾವು ಯಾವುದೇ ಸಾರು ಚಟ್ನಿ ಏನೂ ಇಲ್ಲದೇನೂ ಹಾಗೇ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿದೆ. ನೀವು ಇದನ್ನು ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ನಾನು ಇದಕ್ಕೆ ಹೆಸರು ಕಾಳು ಸಾರನ್ನು ಇಟ್ಟು ಇವತ್ತು ತಿಂತಾ ಇದ್ದೇನೆ. ನಾನು ಇದರ ಜೊತೆ ದೋಸೆನೂ ಮಾಡಿದ್ದೇನೆ.